Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಪ್ರೀತಿಗೆ ಸಾವಿಲ್ಲ. ತನುಜ ಮಧ್ಯಮ ವರ್ಗದ ಹುಡುಗಿ. ತಾಯಿ ವರಲಕ್ಷ್ಮಿ, ತಂದೆ ಶಿವರಾಜು, ತಮ್ಮ ಸಂಕೇತ್, ತಂಗಿ ಸ್ವಾತಿ. ತಂಗಿ ಮತ್ತು ತಮ್ಮ ಇಬ್ಬರು ಟ್ವಿನ್ಸ್. ತನುಜ 8 ವರ್ಷದ ಮಗುವಿದ್ದಾಗ ಅವಳ ತಂದೆ ತೀರಿಕೊಂಡಿದ್ದರು. ತಂಗಿ ಮತ್ತು ತಮ್ಮ 3 ವರ್ಷದ ಪುಟ್ಟ ಪುಟ್ಟ ಮಕ್ಕಳು. ಮುಂದಿನ ಜೀವನದ ಆಧಾರಕ್ಕಾಗಿ ವರಲಕ್ಷ್ಮಿ ಅವರು ಹಸು ಸಾಕಾಣಿಕೆ ಮತ್ತು ಅಲ್ಪ ಸ್ವಲ್ಪ ಜಮೀನಿನಲ್ಲಿ ರಾಗಿ ಬೆಳೆಯುತ್ತಿದ್ದರು. ತನುಜಾಳ ತಾಯಿ ತುಂಬ ಕಷ್ಟದಲ್ಲಿ 3 ಜನ ಮಕ್ಕಳನ್ನು ಬೆಳೆಸಿದ್ದರು. ಒಬ್ಬ ಹೆಂಗಸು ಯಾರದೇ ಸಹಾಯ ಇಲ್ಲದೆ 3 ಮಕ್ಕಳನ್ನು ಬೆಳೆಸಿ ಅವರಿಗೆ ಉನ್ನತ ಶಿಕ್ಷಣ ಕೊಡಿಸಿ ಮನೆ, ಹಸು, ಹೊಲ ಎಂದು ಬದುಕುವುದು ತುಂಬಾನೇ ಕಷ್ಟಕರದ ಸಂಗತಿಯೇ ಆಗಿತ್ತು. ತನುಜ ಸಹ ತನ್ನ ತಾಯಿ ಕಷ್ಟಗಳನ್ನೆಲ್ಲ ನೋಡಿ ಅವಳ ತಾಯಿಗೆ ಸಹಾಯಕ್ಕೆ ನಿಲ್ಲುತ್ತಿದ್ದಳು. ಮನೆ ಕೆಲಸ, ಅಡುಗೆ ಕೆಲಸ, ತಮ್ಮ ಮತ್ತು ತಂಗಿಯನ್ನು ನೋಡಿಕೊಂಡು ಅವರಿಗೆ ಸಂಜೆ ಮನೆಯಲ್ಲಿ ಪಾಠ ಹೇಳಿಕೊಟ್ಟು ತುತ್ತು ಮಾಡಿ ಅವರಿಗೆ ಊಟ ಮಾಡಿಸುತ್ತಿದ್ದಳು. ತನುಜ ಆ ಇಬ್ಬರು ಮಕ್ಕಳಿಗೆ ಎರಡನೇ ತಾಯಿ ಆಗಿದ್ದಳು. ತನುಜ ತನ್ನ ಓದಿನಲ್ಲಿ ಎಲ್ಲರಿಗಿಂತ ಮುಂದಿದ್ದಳು. SSLCಯಲ್ಲಿ ಅವಳು ಓದುತ್ತಿದ್ದ ಶಾಲೆಗೆ ತನುಜ ಮೊದಲ ಸ್ಥಾನದಲ್ಲಿ ಇದ್ದಳು. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ತನ್ನ ಊರಿನ ಪಕ್ಕದ ಟೌನಲ್ಲಿ ವಿಜ್ಞಾನ ವಿಭಾಗಕ್ಕೆ ಸೇರಿಕೊಂಡಳು. ಆಗಲೇ ಅವಳಿಗೆ ಪರಿಚಯ ಆದದ್ದು ಅವಳ ಸೀನಿಯರ್ ಪವನ್. ಪವನ್ ಮಧ್ಯಮ ವರ್ಗಕ್ಕಿಂತ ಒಂದು ಮೆಟ್ಟಿಲು ಕಡಿಮೆ ಇರುವ ಹುಡುಗನೇ ಆದರೂ ಅವನ ಜೀವನದ ಮೇಲೆ ಅವನ ಆಸೆ ಕನಸುಗಳಿಗಾಗಿ ತುಂಬ ಪರಿಶ್ರಮದಿಂದ ಅವನ ಶಿಕ್ಷಣದ ಹಿಂದೆ ಬಿದ್ದಿದ್ದ. ಅಪ್ಪ ಮುರಳಿ, ಅಮ್ಮ ಆಶಾ, ತಮ್ಮ ಪ್ರಮೋದ್, ಅಕ್ಕ ಪರಿಮಳ, ಇದು ಪವನ್ನ ಕುಟುಂಬ. ಮೊದಮೊದಲು ಸ್ನೇಹವಾಗಿದ್ದ ಸಂಬಂಧ ನಂತರದ ದಿನಗಳಲ್ಲಿ ಪ್ರೀತಿಯಾಗಿ ಬದಲಾಗಿತ್ತು. ಪವನ್ ಸಹ ತನ್ನ ಪ್ರೀತಿ ವಿಚಾರ ಹೇಳಿದ್ದ. ತನುಜ ಸಹ ಒಪ್ಪಿದ್ದಳು. ತನುಜ ತಮ್ಮ ಮನೆ ವಿಚಾರ ಪವನ್ ಹತ್ತಿರ ಹೇಳಿ ಸ್ವಲ್ಪ ಸಮಯ ಪಡೆದಿದ್ದಳು. ಇಬ್ಬರೂ ಪ್ರೀತಿಯಲ್ಲಿ ಬಿದ್ದರೂ ಅವರ ಶಿಕ್ಷಣದ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರದೆ ಮುಂದೆ ಸಾಗುತ್ತಿತ್ತು. ತನುಜ ತನ್ನ PUCಯಲ್ಲಿ ಅವಳು ಓದುತ್ತಿದ್ದ ಕಾಲೇಜಿಗೆ 2ನೇ ಸ್ಥಾನ ಪಡೆದಿದ್ದಳು. ಪವನ್ ಸಹ ತನ್ನ ಪದವಿ ಮುಗಿಸಲು 1 ವರ್ಷ ಬೇಕಿತ್ತು. ತನುಜ ಇಂಜಿನಿಯರಿಂಗ್ ಮಾಡಲು CET ಬರೆದಳು. ಒಳ್ಳೆಯ ರ್ಯಾಂಕ್ ಬಂದರೂ ಕಾಲೇಜಿಗೆ ದೊಡ್ಡ ಮೊತ್ತದ ಫೀಸ್ ಕಟ್ಟಬೇಕು ಎಂದು ಇಂಜಿನಿಯರಿಂಗ್ ಮಾಡುವ ಕನಸನ್ನು ಅಲ್ಲಿಯೇ ಕೈಬಿಟ್ಟಳು. ನಂತರ ಮುಂದೆ BSc ಸೇರಿದ್ದಳು. ಅವಳಿಗೆ ಒಲಿದಿದ್ದ ಕಲೆ ಎಂದರೆ ಟೀಚಿಂಗ್. ಸಂಜೆಯ ಸಮಯ ಅವಳ ಅಕ್ಕಪಕ್ಕದ ಮನೆಯ ಮಕ್ಕಳು, ಊರಿನ ಮಕ್ಕಳಿಗೆ ಟ್ಯೂಷನ್ ಹೇಳಿಕೊಡುತ್ತಿದ್ದಳು. ತನುಜ ಪದವಿ ತರಗತಿಗಳು ಮಧ್ಯಾಹ್ನ 2 ಗಂಟೆಗೆ ಮುಗಿದು ಹೋಗುತ್ತಿತ್ತು. ತನುಜ ಓದಿದ್ದ ಪ್ರೌಢಶಾಲೆಯಲ್ಲಿ ವಿಜ್ಞಾನ ವಿಷಯಕ್ಕೆ ಶಿಕ್ಷಕರ ಕೊರತೆ ಇರುವುದು ತಿಳಿದು ತನುಜ ಪ್ರಾಂಶುಪಾಲರ ಬಳಿ ತಾನು ಮಕ್ಕಳಿಗೆ ಪಾಠ ಮಾಡುವುದಾಗಿ ಹೇಳಿ ಅದೇ ದಿನ ಒಂದು ಡೆಮೋ ತರಗತಿ ಸಹ ಕೊಟ್ಟು ಬಂದಿದ್ದಳು.
ತನುಜಾಳಿಗೆ ಅವಳ ಶಿಕ್ಷಣದ ಮೇಲೆ ಇದ್ದ ಹಿಡಿತ, ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಉದಾಹರಣೆಗಳನ್ನು ನೀಡಿ ಪಾಠ ಹೇಳಿಕೊಟ್ಟು ಮಕ್ಕಳ ಪೂರಾ ಗಮನ ಅವಳ ಪಾಠದ ಮೇಲೆ ಇರುವಂತೆ ಮಾಡುವ ಅವಳ ವೈಖರಿ, ಅವಳ ಮಾತಿನ ಕೌಶಲ್ಯ, ಪಾಠ ಮಾಡುವಾಗ ಅವಳ ಹಾವಭಾವ ನೋಡಿ ಪ್ರಾಂಶುಪಾಲರೇ ಒಂದು ಕ್ಷಣ ಬೆರಗಾಗಿ ನೋಡುತ್ತಾ ನಿಂತುಬಿಟ್ಟರು. ತನುಜ ತನ್ನ ತರಗತಿ ಮುಗಿಸಿ ಹೊರಬಂದರೆ, ತುಂಬ ಚೆನ್ನಾಗಿ ಪಾಠ ಮಾಡ್ತೀಯ ತನುಜ, ನಾಳೆಯಿಂದ ತರಗತಿ ತಗೋ ಎಂದವರು ಅವಳ ಕೆಲಸ ಕಾಯಂ ಮಾಡಿದ್ದರು. ತನುಜ ಅವಳ ತಾಯಿಗೆ ಸಹ ಹೇಳಿದ್ದಳು. ಅವರು ಮೊದಲು ಬೇಡ ಎಂದರು. ನಂತರ ತನುಜ ಹಠ ಮಾಡಿ ತಾನು ಹೋಗಿಯೇ ಹೋಗುತ್ತೇನೆ ಎಂದವಳ ಹಠಕ್ಕೆ ಮಣಿದು ಸರಿ ಎಂದಿದ್ದರು. ಅಂದಿನಿಂದ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅವಳ ಪದವಿ ತರಗತಿ, ನಂತರ ಮಧ್ಯಾಹ್ನ ಹೈಸ್ಕೂಲ್ನಲ್ಲಿ ಪಾಠ, ಸಂಜೆ ಊರಿನ ಮಕ್ಕಳಿಗೆ ಟ್ಯೂಷನ್ ಎಂದು ಅವಳ ಜೀವನದಲ್ಲಿ ಬ್ಯುಸಿ ಆದಳು. ತನ್ನ ಕುಟುಂಬ ಮತ್ತು ಪವನ್ಗೆ ಸಹ ಅಲ್ಪ ಸ್ವಲ್ಪ ಸಹಾಯ ಕೊಡುತ್ತಿದ್ದಳು. ಇದೇ ರೀತಿ ತನ್ನ 3 ವರ್ಷ ಪದವಿ ಜೊತೆ ತನ್ನ ಕೆಲಸ ಸಹ ಮುಂದುವರೆಸಿದ್ದಳು. ಈ ಮಧ್ಯೆ ಪವನ್ ತನ್ನ ಪದವಿ ಮುಗಿಸಿ ಒಂದು IT ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿ ಬಡ್ತಿ ಸಹ ಪಡೆದಿದ್ದ. ಪವನ್ ಮತ್ತು ತನುಜ ಪ್ರೀತಿ ವಿಚಾರ ಪವನ್ ಮನೆಯಲ್ಲಿ ಹೇಳಿದ್ದ. ಅವರೂ ಸಹ ಖುಷಿಯಲ್ಲಿ ಒಪ್ಪಿದ್ದರು. ತನುಜ ತನ್ನ ಅಮ್ಮನಿಗೆ ತನ್ನ ಪ್ರೀತಿ ವಿಚಾರ ತಿಳಿಸಿದ್ದಳು. ಆದರೆ ಅವಳ ಅಮ್ಮ ಸುತರಾಮ್ ಒಪ್ಪಲಿಲ್ಲ. ಚಿಕ್ಕಂದಿನಿಂದ ನೀನು ಪಟ್ಟ ಕಷ್ಟಗಳೇ ಸಾಕು, ಮತ್ತೆ ನಿನ್ನನ್ನು ಕಷ್ಟಗಳಿಗೆ ದೂಡುವುದಿಲ್ಲ. ನಿನಗೆ ಒಂದು ಒಳ್ಳೆಯ ಮನೆತನ ಮತ್ತು ಶ್ರೀಮಂತ ಮನೆತನದ ವ್ಯಕ್ತಿಗೆ ಕೊಟ್ಟು ಮದುವೆ ಮಾಡುವೆ, ಈ ಸಂಬಂಧ ಬೇಡ ಎಂದು ನಿರಾಕರಿಸಿದ್ದರು. ನಿನಗೆ ನಿನ್ನ ಮಗಳ ಜೀವನದ ನೆಮ್ಮದಿಗಿಂತ ಶ್ರೀಮಂತಿಗೆ ಹೆಚ್ಚಾಗುತ್ತಾ ಅಮ್ಮ? ನಾನು ಶ್ರೀಮಂತಿ ಆಗಿರಬೇಕು ಅಂತ ಆಸೆನಾ? ಅಮ್ಮ, ನಾವು ಪ್ರೀತಿಸುವವರು ಜೊತೆ ಇದ್ದರೆ ಅದೇ ಸಿರಿತನ. ಎಷ್ಟು ಕಷ್ಟ ಬಂದರೂ ನನ್ನ ಕೈ ಬಿಡದೆ ಕೊನೆಯವರೆಗೂ ನೋಡಿಕೊಳ್ಳುವ ವ್ಯಕ್ತಿ ಮುಖ್ಯನಾ, ಅಥವಾ ಒಂದು ಮೂಲೆಗೆ ತಳ್ಳಿ ನೀನು ಹೀಗೆ ಇರಬೇಕು, ನೀನು ಇದೇ ಕೆಲಸ ಮಾಡಬೇಕು ಅಂತ ಬಂಗಾರದ ಪಂಜರದ ಪಕ್ಷಿಯಾಗಿರಬೇಕಾ ಎಂದು ಮತ್ತಷ್ಟು ಮಗದಷ್ಟು ಹೇಳಿ ನೋಡಿದರೋ ವರಲಕ್ಷ್ಮಿ ಅವರ ನಿರ್ಧಾರ ಬದಲಾಗಲಿಲ್ಲ. ಪವನ್ ತನುಜಾಳನ್ನು ಮನೆಯಿಂದ ಬಂದು ಬಿಡು, ನಾವು ಮದುವೆ ಆಗೋಣ ಎಂದರೆ, ಇಲ್ಲ ಪವನ್, ನಾನು ಸತ್ತರೂ ಆ ರೀತಿ ಮಾಡುವುದಿಲ್ಲ, ಸ್ವಲ್ಪ ಸಮಯ ಕೊಡು, ನಾನು ಅಮ್ಮನನ್ನು ಹೇಗಾದರೂ ಮಾಡಿ ಒಪ್ಪಿಸುತ್ತೇನೆ ಎಂದವಳು ಸ್ವಲ್ಪ ಸಮಯ ಪಡೆದು ಅಲ್ಲಿಂದ ಮನೆ ಕಡೆ ಹೊರಟಳು. ದಿನಗಳು ಹೊರಳುತ್ತಿದ್ದವು. ಆದರೆ ವರಲಕ್ಷ್ಮಿ ಅವರ ನಿರ್ಧಾರ ಮಾತ್ರ ಸ್ವಲ್ಪವೂ ಸಡಿಲವಾಗಲಿಲ್ಲ. ತನುಜ ತನ್ನ ಹೈಸ್ಕೂಲ್ನಲ್ಲಿ ತನ್ನ ಕೆಲಸ ಮುಂದುವರಿಸುತ್ತಿದ್ದಳು. ಒಂದು ದಿನ ಇದ್ದಕ್ಕಿದ್ದಂತೆ ಪವನ್ ತಮ್ಮ ಪ್ರಮೋದ್ ತನುಜ ಹತ್ತಿರ ಬಂದು ಪವನ್ ವಿಷ ಸೇವಿಸಿ ಹಾಸ್ಪಿಟಲ್ ಸೇರಿರುವ ವಿಷಯ ಮುಟ್ಟಿಸಿದ್ದ. ತನುಜ ಒಂದು ಕ್ಷಣ ಸಹ ವ್ಯಯ ಮಾಡದೆ ಪವನ್ ತಮ್ಮನ ಜೊತೆ ಅವನ ಬೈಕ್ ಹೇರಿ ಹಾಸ್ಪಿಟಲ್ ದಾರಿ ಹಿಡಿದಿದ್ದಳು. ಅವರು ಹೋಗಬೇಕಿದ್ದ ಹಾಸ್ಪಿಟಲ್ಗಿಂತ ಸ್ವಲ್ಪ ದೂರದಲ್ಲಿ ಒಂದು ದೇವಸ್ಥಾನ ಇತ್ತು.
ಪ್ರಮೋದ್ ತನುಜಾಳನ್ನು ಆ ದೇವಸ್ಥಾನದ ಮುಂದೆ ನಿಲ್ಲಿಸಿ, ಅತ್ತಿಗೆ ದೇವಸ್ಥಾನದ ಒಳಗೆ ಹೋಗಿ ಅಣ್ಣನಿಗೆ ಏನೂ ಆಗದಿರಲಿ ಎಂದು ಬೇಡಿಕೆ ಇಟ್ಟು ಬನ್ನಿ, ಹೋಗೋಣ ಎಂದರೆ ಮೊದಲೇ ಭಯದಲ್ಲಿ ಇದ್ದವಳಿಗೆ ಆ ಕ್ಷಣಕ್ಕೆ ಅದೇ ಸರಿ ಎನಿಸಿತ್ತು. ಪವನ್ಗೆ ಏನೂ ಆಗಬಾರದು, ಅವನು ನನ್ನ ಜೀವ ಎಂದುಕೊಂಡವಳು ಸರಿ ಎಂದು ತಲೆ ಆಡಿಸಿ ದೇವಸ್ಥಾನದ ಒಳ ನಡೆದಿದ್ದಳು. ದೇವಸ್ಥಾನದಲ್ಲಿ ಹೆಚ್ಚೇನು ಮಂದಿ ಇರಲಿಲ್ಲ. ತನುಜ ಗಡಿಬಿಡಿಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ಬಂದವಳು ವಿನಾಯಕನ ಮುಂದೆ ಭಕ್ತಿಪೂರ್ವಕವಾಗಿ ಕಣ್ಣು ಮುಚ್ಚಿ ಕೈ ಮುಗಿದು, ತಂದೆ ವಿನಾಯಕ, ನಿನ್ನೇ ನಂಬಿದ್ದೀನಿ, ಪವನ್ಗೆ ಯಾವುದೇ ರೀತಿಯ ತೊಂದರೆ ಆಗಿರಬಾರದು, ನನ್ನ ಆಯಸ್ಸು ಸಹ ಅವನಿಗೆ ಧಾರೆ ಎರೆದು ಅವನನ್ನು 100 ವರ್ಷ ಸುಖ ಸಮೃದ್ಧಿ ನೀಡಿ ಕಾಪಾಡು ದೇವಾ ಎಂದುಕೊಂಡವಳು. ಅವಳ ಮುಂದೆ ಯಾರೋ ನಿಂತಂತೆ ಭಾಸವಾಗಿ ಕಣ್ತೆರೆದರೆ ಪವನ್ ತನುಜ ಕೊರಳಿಗೆ ತಾಳಿ ಕಟ್ಟಿದ್ದ. ಅವಳು ಆಶ್ಚರ್ಯದಲ್ಲಿ ಅವನ ಮುಖ ನೋಡುತ್ತಾ ನಿಂತರೆ ಪವನ್ ಅವಳ ಕೆನ್ನೆಗೆ ಅರಿಶಿನ ಹಚ್ಚಿ ಬೈತಲೆಗೆ ಕುಂಕುಮ ಹಚ್ಚಿದ್ದ. ಕೆಲ ನಿಮಿಷಗಳು ಸುಧಾರಿಸಿಕೊಂಡವಳು ನಂತರ ಎಚ್ಚರ ಮಾಡಿಕೊಂಡು ಪವನ್ ಕೆನ್ನೆಗೆ ತನ್ನ ಪೂರಾ ಬಲ ಹಾಕಿ ಬೆರಳಚ್ಚು ಮೂಡುವ ಹಾಗೆ ಹೊಡೆದಿದ್ದಳು. ಏನು ಮಾಡಿದ್ದೆ ಅಂತ ಮೈಮೇಲೆ ಪರಿಜ್ಞಾನ ಇದೆಯಾ ಪವನ್? ಪ್ರೀತಿಗೆ ನಂಬಿಕೆಯೇ ಅಡಿಪಾಯ. ಅಂಥದ್ರಲ್ಲಿ ನೀನು ನನ್ನ ನಂಬಿಯೇ ಇಲ್ಲ. ನಾನ್ ನಿಂಗೆ ಮೊದಲೇ ಹೇಳಿದ್ದೆ ಅಲ್ವಾ, ನಾನು ಅಮ್ಮನನ್ನು ಒಪ್ಪಿಸುತ್ತೇನೆ ಅಂತ. ಈಗ ನಾನು ಅಮ್ಮನಿಗೆ ಯಾವ ರೀತಿ ಮುಖ ತೋರಿಸಲಿ? ಅತ್ತೆ ಮಾವ ಏನೂ ಅಂದುಕೊಳ್ಳುವುದಿಲ್ಲ. ಇನ್ನು ನೀನು ಪ್ರಮೋದ್, ನನ್ನ ಹತ್ತಿರ ಸುಳ್ಳು ಹೇಳಿ ಇಲ್ಲಿಗೆ ಕರೆತಂದೆ ಅಲ್ವಾ ಎಂದು ಒಂದೇ ಸಮನೆ ಬಡಬಡಿಸುತ್ತಿದ್ದವಳ ಮುಂದೆ ಅಕ್ಕ ಎಂದು ಅವಳ ತಮ್ಮ ತನುಜ ಮುಂದೆ ಬಂದು ನಿಂತರೆ, ಸಂಕೇತ್ ನೀನು ಇವರ ಜೊತೆ ಸೇರಿಕೊಂಡ ಎಂದವಳು ಸಂಕೇತ್ ಕೆನ್ನೆಗೆ ಹೊಡೆಯಲು ಕೈ ಮಾಡಿದರೆ, ತನುಜ ಏನ್ ಮಾಡ್ತಿದೀಯಾ? ಇದೆಲ್ಲ ನನ್ನದೇ ಪ್ಲಾನ್, ಅವನಿಗೆ ಯಾಕೆ ಹೊಡಿತೀಯಾ? ನಿಂಗೆಷ್ಟೇ ಕೋಪ ಬಂದರೋ ಆ ಕೋಪ ನನ್ನ ಮೇಲೆ ತೀರಿಸಿಕೋ, ನನಗೆ ಹೊಡಿ, ಅವನಿಗಲ್ಲ ಎಂದವನು ಮತ್ತೊಂದು ಏಟು ಅವಳ ಕೈಯಿಂದ ಅವನೇ ಹೊಡೆದುಕೊಂಡಿದ್ದ. ನಂತರ ತನುಜ ಪವನ್ ಜೊತೆ ಅವನ ಮನೆಗೆ ಹೋಗಲು ಒಪ್ಪಲಿಲ್ಲ. ಅವಳ ಅಮ್ಮನ ಮನೆ ಬಾಗಿಲಿಗೆ ಹೋದಳೋ ಇಲ್ಲವೋ ಅವರಿಗೆ ಮೊದಲೇ ವಿಷಯ ಮುಟ್ಟಿದ್ದ ಕಾರಣ ಅವರು ತನುಜಾಳನ್ನು ಮನೆಯೊಳಗೆ ಸೇರಿಸಲಿಲ್ಲ. ನಿನ್ನ ಅಪ್ಪ ಸತ್ತಾಗಿಂದ ನಿಮ್ಮನ್ನು ಒಬ್ಬರ ಮನೆ ಬಾಗಿಲಿಗೆ ಬಿಡದೆ ಸಾಕಿ ಸಲಹಿದ್ದಕ್ಕೆ ನಾನು ಈಗ ಊರಲ್ಲಿ ತಲೆ ಎತ್ತಿ ನಡೆಯದಂತೆ ಮಾಡಿ ಒಳ್ಳೆ ಬಹುಮಾನ ನೀಡಿದೆ. ನನ್ನ ಹೊಟ್ಟೆ ಉರಿಸಿ ನೀವು ಅದು ಹೇಗೆ ಸಂತೋಷವಾಗಿ ಇರ್ತೀರಾ? ಆ ದೇವರು ನಿನಗೆ ಒಳ್ಳೇದು ಮಾಡ್ತಾನಾ ಎಂದು ಅವಳಿಗೆ ಬೈದು ಕಳುಹಿಸಿದ್ದರು. ಪವನ್ ಸಹ ಎಷ್ಟೇ ಹೇಳಲು ನೋಡಿದರೋ ಅವರು ಅವನ ಮುಖ ಸಹ ನೋಡಲಿಲ್ಲ. ನಂತರ ಪವನ್ ಅವಳ ಕೈ ಹಿಡಿದು ಅವನ ಮನೆ ಕಡೆ ಹೊರಟಿದ್ದ. ಮಗ ಸೊಸೆ ಮನೆ ಬಾಗಿಲಿಗೆ ಬರುವಷ್ಟರಲ್ಲಿ ಪವನ್ ತಾಯಿ ಆರತಿ ಹಿಡಿದು ಮನೆ ಬಾಗಿಲಲ್ಲಿ ನಿಂತಿದ್ದರು.
ಮೊದಲೇ ಪ್ರಮೋದ್ ವಿಷಯ ಮುಟ್ಟಿಸಿದ್ದರಿಂದ ಆಶಾ ಅವರು ಮನೆ ಬಾಗಿಲಲ್ಲೇ ನಿಂತಿದ್ದರು. ಖುಷಿಯಲ್ಲಿಯೇ ಸೊಸೆ ಮತ್ತು ಮಗನಿಗೆ ಆರತಿ ಮಾಡಿ ಒಳಕರೆದಿದ್ದರು. ತನುಜಾ ಅವಳ ಅತ್ತೆಯ ಬಳಿ ಮಾತನಾಡಿ ಕ್ಷಮೆ ಸಹ ಕೇಳಿದ್ದಳು. ಅವರು ಸಹ ತನುಜಾಳನ್ನು ಯಾವುದೇ ವಿಚಾರ ತಲೆಗೆ ಹಾಕಿಕೊಳ್ಳದೆ ಇರುವಂತೆ ಸೂಚಿಸಿ ಎಲ್ಲದಕ್ಕೂ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ, ನಂತರದ ಸಮಯ ಎಲ್ಲ ಒಂದು ಹಂತಕ್ಕೆ ಬರುತ್ತದೆ ಎಂದು ಧೈರ್ಯ ತುಂಬಿ ಅವಳ ಜೊತೆ ಮಾತುಕತೆ ಆರಂಭಿಸಿದ್ದರು. ಪವನ್ ತನುಜಾ ಬಳಿ ಎಷ್ಟು ಬಾರಿ ಕ್ಷಮೆ ಕೇಳಿದರೋ ಅವಳು ಮಾತ್ರ ಅವನನ್ನು ಕ್ಷಮಿಸುವ ಮಾತೇ ಇಲ್ಲ ಎಂಬಂತೆ ಅವನ ಜೊತೆ ಮಾತು ಬಿಟ್ಟಿದ್ದಳು. ಪವನ್ ಅಕ್ಕ ಪರಿಮಳಾಗೆ ಮದುವೆಯಾಗಿ ಒಂದು ಗಂಡು ಮಗು ಇತ್ತು. ಆದರೆ ಅವಳ ಗಂಡನಿಗೆ ಸಕ್ಕರೆ ಕಾಯಿಲೆ ಎಂಬುವ ಉದಾಸೀನ ಕಾರಣ ಕೊಟ್ಟು ಪರಿಮಳ ಗಂಡನಿಗೆ ವಿಚ್ಛೇದನ ಕೊಟ್ಟು ತನ್ನ ತಾಯಿ ಮನೆಯಲ್ಲಿ ಇದ್ದಳು. ತನುಜ ಉಟ್ಟ ಬಟ್ಟೆಯಲ್ಲೇ ಬಂದ ಕಾರಣ ಮರುದಿನ ಸ್ನಾನ ಮಾಡಿ ಬೇರೆ ಬಟ್ಟೆ ಇಲ್ಲದೆ ಪರಿಮಳ ಬಳಿ ಕೇಳಿದರೆ ಅವಳು ಮೊದಲೇ ಊಹೆ ಮಾಡಿ ತನ್ನೆಲ್ಲ ಬಟ್ಟೆಗಳನ್ನು ಮೂಟೆ ಕಟ್ಟಿ ಮನೆಯ ಸಜ್ಜಾ ಮೇಲೆ ಹಾಕಿದ್ದಳು. ತನ್ನ ಬಳಿ ಯಾವುದೇ ರೀತಿಯ ಬಟ್ಟೆ ಇಲ್ಲ ಎಂದು ವ್ಯಂಗ್ಯವಾಗಿ ಹೇಳಿ ಅವಳ ಮುಖದ ಮೇಲೆ ರೂಮ್ ಬಾಗಿಲು ಹಾಕಿದರೆ ತನುಜಾಗೆ ತುಂಬ ಅವಮಾನ ಆದಂತೆ ಆಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ರೂಮ್ ಕಡೆ ಹೊರಟು ಹೋಗಿದ್ದಳು. ಇದಕ್ಕೆಲ್ಲ ಪವನ್ ಕಾರಣ ಎಂದು ಆಲೋಚಿಸಿದವಳಿಗೆ ಅವನ ಮೇಲೆ ಮತ್ತಷ್ಟು ಕೋಪ ಬಂದಿತ್ತು. ಮದುವೆಯಾಗಿ ಬಂದಾಗಿಂದ ಯಾಕೋ ಪರಿಮಳಾಗೆ ತನುಜಾಳನ್ನು ನೋಡಿದರೆ ಆಗದು. ಆದ್ದರಿಂದ ಅವಳನ್ನು ತುಂಬ ಹೀನಾಯವಾಗಿ ಕಾಣಲು ಶುರು ಮಾಡಿದ್ದಳು. ಮತ್ತೆ ಪವನ್ ಬಟ್ಟೆಯೇ ಹಾಕಿ ಅವಳ ಬಟ್ಟೆ ಒಗೆದು ಒಣ ಹಾಕಿದ್ದಳು. ಅದು ಒಣಗಿದ ಮೇಲೆ ಅದನ್ನು ಹಾಕೋದು, ಮರುದಿನ ಸಹ ಅದೇ ಕೆಲಸ ಮುಂದುವರೆದಿತ್ತು. ಇದನ್ನೆಲ್ಲ ನೋಡಿದ್ದ ತನುಜಾಳ ಅತ್ತೆ ಆಶಾರವರು ಮರುದಿನವೇ ಅವಳನ್ನು ಬಟ್ಟೆ ಅಂಗಡಿಗೆ ಕರೆದುಕೊಂಡು ಹೋಗಿ ಅವಳಿಗೆ ಹಿಡಿಸಿದ 6ರಿಂದ 7 ಜೊತೆ ಡ್ರೆಸ್ ಮತ್ತು 4 ಸೀರೆ ಕೊಡಿಸಿದ್ದರು. ಆಗೆಲ್ಲ ಪರಿಮಳ ಅದೆಷ್ಟು ಹೊಟ್ಟೆ ಕಿಚ್ಚುಪಟ್ಟಿದ್ದಳೋ. ದಿನಗಳು ಯಾರ ಅಪ್ಪಣೆ ಇಲ್ಲದೆ ಹುರುಳಿ ಹೋಗುತ್ತಿತ್ತು. ಇದರ ಮಧ್ಯೆ ತನುಜ ತನ್ನ ತಾಯಿಯನ್ನು ಮಾತನಾಡಿಸಲು ಹೋಗಿ ಸೋತಿದ್ದಳು. ಪವನ್ನ ಸಹ ಕ್ಷಮಿಸಿದ್ದಳು. ಎಷ್ಟೇ ಆದರೂ ಹೃದಯದಿಂದ ಪ್ರೀತಿಸಿ ಆರಾಧಿಸಿದವಳು ಅಲ್ಲವೇ? ಪವನ್ನನ್ನು ಕ್ಷಮಿಸಿ ಅವನನ್ನು ಒಪ್ಪಿದ್ದಳು. ಸಾಲದ್ದಕ್ಕೆ ತನುಜ ತಂಗಿ ಸ್ವಾತಿ ತುಂಬ ಸೂಕ್ಷ್ಮ ಮನಸ್ಥಿತಿಯ ಹುಡುಗಿ ಆಗಿದ್ದರಿಂದ ಅವಳು ಮಾಡದ ತಪ್ಪಿಗೆ ಅವರ ಸಂಬಂಧಿಕರ ಮತ್ತು ಊರಿನವರ ಮಾತುಗಳಿಗೆ ಕಿವಿಕೊಡಲಾಗದೆ ಆತ್ಮಹತ್ಯೆಗೆ ಶರಣಾಗಿದ್ದಳು. ತನುಜ ತನ್ನ ತಂಗಿಯನ್ನು ತಂಗಿಗಿಂತ ಹೆಚ್ಚಾಗಿ ಒಬ್ಬ ಒಳ್ಳೆಯ ಗೆಳತಿಯಾಗಿ, ತಾಯಿಯಾಗಿ ಬೆಳೆಸಿದ್ದಳು. ಕೊನೆ ಬಾರಿ ಮುಖ ನೋಡಲು ಹೋದರೂ ಅವಳ ಅಮ್ಮ ಬಿಡಲಿಲ್ಲ. ಆಗಲೂ ಸಹ ಕಣ್ಣೀರಿನ ಜೊತೆ ವಾಪಸ್ಸು ಪವನ್ ಮನೆ ಸೇರಿದ್ದಳು. ಈ ಘಟನೆಯಿಂದ ಹೊರಬರಲು ಅವಳಿಗೆ ದಿನಗಳೇ ಹಿಡಿದಿದ್ದವು. ದಿನ ಕಳೆದಂತೆ ತನುಜ ಸಹ ಪವನ್ ಮತ್ತು ಅವರ ಮನೆಯವರಿಗೆ ಹೊಂದಿಕೊಂಡಿದ್ದಳು. ಅತ್ತೆ ಮಾವನಿಗೆ ಒಳ್ಳೆ ಸೊಸೆಯಾಗಿ, ಪವನ್ಗೆ ಒಳ್ಳೆ ಬಾಳ ಸಂಗಾತಿಯಾಗಿ, ಪ್ರಮೋದ್ ಅಂತೂ ಮೈದುನಿಗಿಂತ ಒಳ್ಳೆಯ ಗೆಳೆಯ ಆಗಿದ್ದ.
ತನುಜ ಮದುವೆಯಾಗಿ ಒಂದು ವರ್ಷದ ನಂತರ ತಾನು ತಾಯಿ ಆಗುತ್ತಿರುವ ಸಿಹಿ ಸುದ್ದಿ ನೀಡಿದ್ದಳು. ಆ ದಿನ ಮನೆಯಲ್ಲಿ ಸಿಹಿ ಅಡುಗೆ ಮಾಡಿ ಬಡಿಸಿದ್ದರು. ಆಶಾರವರು ಸೊಸೆಯನ್ನು ತುಂಬ ಜೋಪಾನವಾಗಿ ನೋಡಿಕೊಳ್ಳುತ್ತಿದ್ದರು. ಮನೆಯಲ್ಲಿ ಯಾವುದೇ ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ತನುಜಾಳ ಮೊದಲ ಚೆಕಪ್ ಸಹ ಮುಗಿಸಿ ಬಂದಿದ್ದರು. ಗಂಡ ಹೆಂಡತಿ ಇಬ್ಬರು ತಮ್ಮ ಪ್ರೀತಿ ಸಂಕೇತವನ್ನು ಕಣ್ತುಂಬಿಕೊಂಡಿದ್ದರು. ತನುಜಾಗೆ 4 ತಿಂಗಳು ಇರಬೇಕಾದರೆ ತನಗೆ ಎಳನೀರು ಬೇಕು ಎಂಬ ಬಯಕೆ ಇಟ್ಟಿದ್ದಳು. ಪವನ್ ಸರಿ ಎಂದವ ತನ್ನ ಗೆಳೆಯನ ಮರದಲ್ಲಿ ಎಳನೀರು ಕೀಳಲು ಹೋಗಿ ಅವನ ದುರಾದೃಷ್ಟ ಎಂಬಂತೆ ಎತ್ತರದ ಮರದ ಮೇಲಿಂದ ಬಿದ್ದಾಗ ತಲೆಗೆ ಕಲ್ಲು ಸಿಕ್ಕಿ ಸ್ಥಳದಲ್ಲಿ ಸಾವನ್ನು ಅಪ್ಪುತ್ತಾನೆ. ವಿಷಯ ತಿಳಿದ ತನುಜ ನಿಂತ ಸ್ಥಳದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಪವನ್ನ ನೋಡಿ ಒಂದು ತೊಟ್ಟು ಕಣ್ಣೀರು ಹಾಕದೆ ಪವನ್ ಶವವನ್ನು ನೋಡುತ್ತಾ ಗೊಂಬೆಯಂತೆ ಇದ್ದು ಬಿಟ್ಟಳು. ಅವನ ದಹನ ಸಂಸ್ಕಾರಕ್ಕೆ ಅವನನ್ನು ಎತ್ತುವಾಗ ಇನ್ನಿಲ್ಲ ಎಂಬಂತೆ ಅವನನ್ನು ಗಟ್ಟಿಯಾಗಿ ಹಿಡಿದು ಕರಳು ಕಿತ್ತು ಬರುವಂತೆ ಅತ್ತಿದ್ದಳು. ಅವನ ಮೇಲೆ ಬಿದ್ದು ಅದು ಎಷ್ಟು ಅಳುತ್ತಾ ಹುಚ್ಚಿಯ ರೀತಿ ಅದು ಎಷ್ಟು ಮಾತನಾಡಿದಳೋ. ಅವನನ್ನು ಕರೆದು ಕಿರಿಚಿ ರಂಪಾಟ ಮಾಡಿದ್ದಳೋ. ಆದರೆ ಅವಳು ಎಷ್ಟೇ ಹತ್ತು ಕರೆದು ಗೋಳಾಡಿದರೋ ಪವನ್ ಬಾರದ ಲೋಕಕ್ಕೆ ಆಗಲೇ ಪಯಣ ಬೆಳೆಸಿದ್ದ. ಅವಳು, ಇದೆಲ್ಲ ನನ್ನಿಂದಲೇ ಆಗಿದ್ದು, ನಾನು ಎಳನೀರು ಕೇಳದೇ ಇದ್ದಿದ್ದರೆ ಈ ದಿನ ಈ ಘಟನೆ ನಡೆಯುತ್ತಲೇ ಇರಲಿಲ್ಲ, ಎಲ್ಲವೂ ನನ್ನಿಂದಲೇ ಆಗಿದ್ದು ಎಂದು ಅವಳನ್ನು ಅವಳೇ ಅದು ಎಷ್ಟು ಬಾರಿ ಅಳೆದುಕೊಂಡಿದ್ದಳೋ. ಪವನ್ ದಹನ ಸಂಸ್ಕಾರ ಮುಗಿಸಿ ಮನೆಗೆ ಬಂದವಳು ರೂಮ್ ಸೇರಿಬಿಟ್ಟಿದ್ದಳು. ರೂಮ್ ಹೊರಗೆ ಬರುವುದನ್ನು ಬಿಟ್ಟು ಯಾವಾಗಲೂ ಸೂರು ದಿಟ್ಟಿಸುತ್ತಾ ಮಲಗಿಯೇ ಇರುವುದು. ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನನ್ನು ತಾನು ಅಳೆದುಕೊಂಡು ತುಂಬ ಮೌನಿಯಾಗಿದ್ದಳು. ಸರಿಯಾಗಿ ಊಟ ತಿಂಡಿ ಮಾಡದೆ, ಮಾತ್ರೆ ತೆಗೆದುಕೊಳ್ಳದೆ, ಮಗುವಿನ ಮೇಲೆ ಸಹ ಜ್ಞಾನ ಇಲ್ಲದೆ ತನ್ನನ್ನು ತಾನು ಶಪಿಸಿಕೊಂಡು ಮಂಚ ಹಿಡಿದಿದ್ದಳು. ಅವಳ ಅತ್ತೆ ಮಾವ ಮಗನನ್ನು ಕಳೆದುಕೊಂಡ ದುಃಖದಲ್ಲಿದ್ದರು. ಸೊಸೆಗೆ ಸಮಾಧಾನ ಮಾಡಲು ತುಂಬಾ ಪ್ರಯತ್ನ ಪಟ್ಟು ಸಾಕಾದರು. ದಿನೇ ದಿನೇ ಸೊರಗಿ ಹೋಗಿದ್ದಳು. ಕಣ್ಣಿನ ಸುತ್ತ ಕಪ್ಪು ಕಲೆಗಳು ಮೂಡಿದ್ದವು. ನಂತರದ ದಿನಗಳಲ್ಲಿ ಅವಳ ಅತ್ತೆ ಮಗುವ ವಿಚಾರ ತೆಗೆದು, ನಿನ್ನ ಮತ್ತು ಪವನ್ ಪ್ರೀತಿಯ ಸಂಕೇತ ನಿನ್ನ ಹೊಟ್ಟೆಯಲ್ಲಿ ಇದೆ ಕಂದ, ಅದನ್ನ ಉಳಿಸಿಕೋ. ಅವನಿಗೆ ಭೂಮಿ ಋಣ ಮುಗಿದಿತ್ತು ಅನಿಸುತ್ತೆ, ಅದಕ್ಕೆ ನಮ್ಮನ್ನೆಲ್ಲ ಬಿಟ್ಟು ಹೋದ. ಈಗ ನೀನು ಅದೇ ವಿಚಾರ ಮನಸ್ಸಿಗೆ ಹಾಕಿಕೊಂಡು ನಿನ್ನ ಹೊಟ್ಟೆಯಲ್ಲಿರುವ ಮಗುನೂ ಕಳೆದುಕೊಳ್ಳಬೇಡ ತಾಯಿ ಎಂದವರು ಅವಳ ಮುಂದೆ ಊಟ ಮತ್ತು ನೀರಿನ ಲೋಟ ಇಟ್ಟು ಹೊರನಡೆದಿದ್ದರು. ಅಷ್ಟರಲ್ಲೇ ತನುಜ ಹೊಟ್ಟೆ ನೋವಿನಿಂದ ಕಿರಿಚಿದಾಗ ಅವಳನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದರು. ಅವಳ ದುರದೃಷ್ಟ ಎಂಬಂತೆ ಅವಳ ಮಗು ಕಣ್ಣು ತೆರೆದು ಪ್ರಪಂಚ ನೋಡುವ ಮೊದಲೇ ಕಣ್ಣು ಮುಚ್ಚಿತ್ತು.
ತಮ್ಮ ಪ್ರೇಮದ ಸಂಕೇತವಾಗಿದ್ದ ಮಗು ಸಹ ಕಳೆದುಕೊಂಡಿದ್ದಳು. ತನುಜ ಜೀವನದಲ್ಲಿ ಮತ್ತಷ್ಟು ಕುಗ್ಗಿ ಹೋಗಿದ್ದಳು. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕುಗ್ಗಿ ಹೋಗಿದ್ದಳು. ಜೀವಂತ ಶವವಾಗಿದ್ದಳು. ಅವಳ ಅತ್ತೆ ಮಾವ, ಮೈದುನ ಒಬ್ಬರು ಬಿಟ್ಟರೆ ಮತ್ತೊಬ್ಬರು ಅವಳ ಜೊತೆ ಇದ್ದು ಮಾತನಾಡುತ್ತಿದ್ದರು. ಮುರಳಿಯವರು ಹೆಚ್ಚು ಮನೆಯಲ್ಲಿ ಇರದೆ ಕೆಲಸಕ್ಕೆ ಹೊರಟು ಹೋಗುತ್ತಿದ್ದರು. ಆಶಾರವರು ಅವಳ ಜೊತೆ ಹೆಚ್ಚು ಮಾತುಕತೆ ಹೇಳುವುದರಲ್ಲಿ ಇದ್ದರೂ ಪ್ರಮೋದ್ ಸಹ ತನುಜಾಳನ್ನು ಅತಿ ಹೆಚ್ಚು ಕಾಳಜಿ ಮಾಡುತ್ತಿದ್ದ. ಆಶಾರವರು ಹೊರಹೋದಾಗ ಅಥವಾ ಕೆಲಸದಲ್ಲಿ ಇದ್ದಾಗ ಪ್ರಮೋದ್ ತನುಜಾ ಜೊತೆ ಇದ್ದು ಅವಳನ್ನು ಮಾತನಾಡಿಸುತ್ತಿದ್ದನು. ಇದನ್ನೆಲ್ಲ ನೋಡುತ್ತಿದ್ದ ಪರಿಮಳ ಮಾತ್ರ ಅವರ ಇಬ್ಬರ ಮಧ್ಯೆ ಒಂದು ಕೆಟ್ಟ ಸಂಬಂಧವನ್ನು ರೂಪಿಸಿದ್ದಳು. ನನ್ನ ತಂದೆ ತಾಯಿ ತುಂಬಾ ಕಷ್ಟಪಟ್ಟು ನಮ್ಮನ್ನ ಬೆಳೆಸಿದ್ದಾರೆ. ನನ್ನ ತಮ್ಮ ಅಕ್ಕ ಇಬ್ಬರೂ ಇದ್ದರು. ಒಂದು ವೇಳೆ ನಾನು ಇಲ್ಲ ಅಂದ್ರೋ ನೀನು ಅಪ್ಪ ಅಮ್ಮನನ್ನು ನೋಡಿಕೊಳ್ಳಬೇಕು ಎಂದು ಪವನ್ ಅದೆಷ್ಟು ಬಾರಿ ಹೇಳಿದ್ದನೋ. ಅದೆಲ್ಲ ನೆನೆದವಳ ಮನಸ್ಸು ಇನ್ನಷ್ಟು ಕುಗ್ಗಿಸಿತ್ತು. ಅವರು ಸಹ ತಮ್ಮ ಮಗ ಕಳೆದುಕೊಂಡವರು. ಜೊತೆಗೆ ನನ್ನನ್ನು ಈ ರೀತಿ ಇಲ್ಲ, ನಾನು ಈ ರೀತಿ ಇರೋದು ಒಳ್ಳೆಯದಲ್ಲ ಎಂದು ತಿಳಿದವಳು ಆದಷ್ಟು ಗೆಲುವಾಗಲು ಪ್ರಯತ್ನಪಟ್ಟು ಸ್ವಲ್ಪ ಸ್ವಲ್ಪವೇ ಚೇತರಿಸಿಕೊಂಡಿದ್ದಳು. ದಿನ ಕಳೆದಂತೆ ತನುಜ ಸುಧಾರಿಸಿಕೊಂಡರೆ ಅವಳ ಅತ್ತೆ ಅವಳನ್ನು ನಿರ್ಲಕ್ಷಿಸಲು ಶುರು ಮಾಡಿದ್ದರು. ಏಕೆಂದರೆ ಅವಳ ಕಾಲುಗುಣ ಸರಿಯಿಲ್ಲ. ಮದುವೆಯಾಗಿ ವರ್ಷಕ್ಕೆ ನಿನ್ನ ಮಗನನ್ನು ನುಂಗಿ ನೀರು ಕುಡಿದಳು. ಅದು ಹಾಳಾಗಿ ಹೋಗಲಿ, ಪವನ್ ನೆನಪಿಗೆ ಅಂತ ಇದ್ದ ಮಗು ಅದನ್ನೂ ಸಹ ಉಳಿಸಿಕೊಳ್ಳಲು ಆಗಲಿಲ್ಲ. ಇದು ಎಂಥ ಹೆಣ್ಣು ಎಂಬ ಮಾತುಗಳನ್ನು ಕೇಳಿ ಕೇಳಿ ಸಾಕಾಗಿದ್ದರು. ಸಾಲದ್ದಕ್ಕೆ ಪರಿಮಳ ಪ್ರಮೋದ್ ಮತ್ತು ತನುಜಾಗೆ ಸಂಬಂಧವಿದೆ ಎಂಬ ಮಾತನ್ನು ಅವರ ತಲೆಗೆ ತುಂಬಿದ್ದರು. ಆಶಾರವರು ಸಹ ಸ್ವಲ್ಪ ದಿನದಿಂದ ಕಟುಕಾಗಿ ನಡೆದುಕೊಳ್ಳಲು ಆರಂಭಿಸಿದ್ದರು. ಅದಕ್ಕೆ ತಕ್ಕಂತೆ ಒಂದು ದಿನ ತನುಜ ತನ್ನ ರೂಮ್ ಕ್ಲೀನ್ ಮಾಡುವಾಗ ಪ್ರಮೋದ್ ಸಹ ಸಹಾಯಕ್ಕೆ ಬಂದಿದ್ದ. ಮೊದಲೇ ಹಲ್ಲಿ ಇಲಿ ಎಂದರೆ ಹೆದರಿ ಕಿಲೋಮೀಟರ್ ಹಾರುವ ತನುಜ ಇಂದು ತನ್ನ ರೂಮಲ್ಲೇ ಹಲ್ಲಿ ನೋಡಿ ಗಾಬರಿಯಲ್ಲಿ ಪ್ರಮೋದ್ನನ್ನು ಅಪ್ಪಿ ಹಿಡಿದಿದ್ದಳು. ಅದೇ ಸಮಯಕ್ಕೆ ಪರಿಮಳ ತನುಜ ಕೋಣೆಯ ಮುಂದೆ ಹಾದು ಹೋಗುವಾಗ ಅವರಿಬ್ಬರನ್ನು ಆ ರೀತಿ ನೋಡಿ ಪಕ್ಕದಲ್ಲೇ ಹೋಗುತ್ತಿದ್ದ ಅವಳ ಅಮ್ಮನನ್ನು ಕರೆತಂದು ತೋರಿಸಿದ್ದಳು. ಅದನ್ನೇ ತಪ್ಪಾಗಿ ತಿಳಿದ ಆಶಾರವರು ತನುಜಾಳನ್ನು ಹಿಂದಕ್ಕೆ ಎಳೆದು ಕೆನ್ನೆಗೆ ಬಾರಿಸಿದ್ದರು. ಏನಾಯಿತು ಎಂದು ತಿಳಿಯುವಷ್ಟರಲ್ಲೇ ಮತ್ತೊಂದು ಕೆನ್ನೆ ಬಾರಿಸಿದ್ದರು. ಕಣ್ಣಲ್ಲಿ ನೀರು ತುಂಬಿಕೊಂಡು ಅತ್ತೆ ಎಂದು ಮುಂದೆ ಮಾತನಾಡಲು ತನುಜ ಬಂದರೆ ಪ್ರಮೋದ್ ಮಾತನಾಡಲು ಬಂದವನನ್ನು ಆಶಾರವರು ತಡೆದಿದ್ದರು. ಅವನು ಏನು ಹೇಳಲು ಹೊರಟಿದ್ದಾನೆ ಎಂಬುದನ್ನು ಕೇಳಲು ಸಹ ತಯಾರಿರಲಿಲ್ಲ. ಮತ್ತೆ ತನುಜಾಳ ಕಡೆ ತಿರುಗಿದವರು, ನನ್ನ ಆ ರೀತಿ ಕರಿಬೇಡ, ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ನೀನು ಈ ರೀತಿ, ಛೆ, ಆಗಲೇ ಒಬ್ಬ ಮಗನನ್ನು ನುಂಗಿ ನೀರು ಕುಡಿದೆ, ಈಗ ನನ್ನ ಇನ್ನೊಬ್ಬ ಮಗನ ಜೊತೆ ಛೀ ಎಂದವರು ಮುಖ ಪಕ್ಕಕ್ಕೆ ಹಾಕಿದರು.
ಆಗಲೇ ಪರಿಮಳ, ಅಮ್ಮ ಅಲ್ಲಿ ನೋಡು, ಗೋಡೆ ಮೇಲೆ ಎಲ್ಲ ಯಾವುದೋ ಫೋನ್ ನಂಬರ್ಗಳನ್ನು ಸಹ ಬರೆದು ಇಟ್ಟಿದ್ದಾಳೆ ಎಂದು ಗೋಡೆ ಕಡೆ ಕೈ ತೋರಿದರೆ ಆಶಾರವರು ತನುಜಾ ಮುಖ ನೋಡಿ ಅಸಹ್ಯವಾಗಿ ಮುಖ ಮಾಡಿದರು. ತನ್ನ ಅತ್ತೆಯಿಂದ ಈ ಮಾತುಗಳನ್ನು ಕನಸಲ್ಲೂ ಊಹಿಸಿರಲಿಲ್ಲ. ಆದರೆ ಇಂದು ಆಶಾರವರ ಮಾತುಗಳನ್ನು ಕೇಳಿ ಒಂದೇ ಬಾರಿ ಭೂಮಿಗೆ ಇಳಿದ ಅನುಭವವಾಗಿತ್ತು. ಸಾಲದ್ದಕ್ಕೆ ಇಷ್ಟು ಹೊತ್ತು ತಾಳ್ಮೆಯಿಂದ ಇದ್ದವಳು ಪರಿಮಳ ತೋರಿದ ಕಡೆ ದೀರ್ಘವಾಗಿ ದಿಟ್ಟಿಸಿ ನೋಡಿದವಳು ಅದು ಪರಿಮಳ ಕೈಬರಹ ಎಂದು ತಿಳಿದು ಪರಿಮಳ ಕೆನ್ನೆಗೆ ಬಾರಿಸಿದ್ದಳು. ಕೋತಿ ಕದ್ದು ತಿಂದು ಮೇಕೆ ಮೂತಿಗೆ ಹೊರಿಸಿದ ಹಾಗೆ ನೀನು ಹೂರು ಬಸವಿಯ ಹಾಗೆ ತಿರುಗಿ ಯಾರ ಯಾರೋ ನಂಬರ್ ತಂದು ನಾನು ರೂಮಲ್ಲಿ ಇರದ ಸಮಯದಲ್ಲಿ ಬರೆದು ಈಗ ನನ್ನ ತಲೆಗೆ ಕಟ್ತಾ ಇದ್ದೀಯಾ? ನನ್ನ ಚಾರಿತ್ರಕ್ಕೆ ಮಸಿ ಬಳಿತಾ ಇದ್ದೀಯಾ? ಇದರಿಂದ ನಿಂಗೆ ಏನು ಲಾಭ ಎಂದವಳು ಮತ್ತೊಂದು ಕೆನ್ನೆಗೆ ಬಾರಿಸಿಕೊಟ್ಟಿದ್ದಳು. ಆಶಾರವರು ತನುಜಾ ಎಂದರೆ, ಯಾಕತ್ತೆ ಮಗಳ ಮೇಲೆ ಕೈ ಮಾಡಿದೆ ಅಂತ ಕೋಪ ಬರ್ತಿದೀಯಾ? ಅಲ್ಲ, ನಿಮ್ಮಗಳು ಕೇವಲ ಸಕ್ಕರೆ ಕಾಯಿಲೆ ಅಂತ ನೆಪ ಮಾಡಿ ಗಂಡನಿಗೆ ವಿಚ್ಛೇದನ ಕೊಟ್ಟು ಹೂರ್ ಬಸವಿ ಥರ ಊರು ಊರು ತಿರುಗೋ ಇವಳ ಮಾತು ನಂಬಿ ನನ್ ಮೇಲೆ ಅನುಮಾನ ಪಡ್ತಿದ್ದೀರಿ ಅಲ್ವಾ? ಪ್ರಮೋದ್ ನನ್ನ ಮೈದುನ, ನಾನು ಅವನ ಅತ್ತಿಗೆ. ಅತ್ತಿಗೆ ಅಂದ್ರೆ ತಾಯಿ ಸಮಾನ ಅಂತಾರೆ. ಆಗ ಪ್ರಮೋದ್ ನನ್ನ ಮಗನ ಸಮಾನ. ಅಂದ್ರೆ ತಾಯಿ ಮಗನ ಮಧ್ಯೆ ಸಂಬಂಧ ಇದೆ ಅಂತ ಅದು ಹೇಗೆ ನೀವು ಆಲೋಚನೆ ಮಾಡಿದ್ರಿ ಅತ್ತೆ? ವಾಹ್ ಅತ್ತೆ ವಾಹ್, ಇಷ್ಟು ಆಲೋಚನೆ ಮಾಡದೆ ಅದು ಹೇಗೆ ಇಷ್ಟು ಮಾತನಾಡಿದಿರಿ ಅತ್ತೆ? ನೀವು ಅದು ಹೇಗೆ ಇಷ್ಟು ಮೂರ್ಖರಾದಿರಿ ಅಂತ ಅರ್ಥ ಆಗ್ಲಿಲ್ಲ. ನೀವು ನೋಡಿರೋ ಹಾಗೆ ಆಗಲಿ, ಕೇಳಿರೋ ಹಾಗೆ ಆಗಲಿ, ನಾನು ಯಾರ ಜೊತೆ ಸಹ ಹೆಚ್ಚು ಮಾತನಾಡಲ್ಲ. ಅಂಥದ್ರಲ್ಲಿ ನೀವು ಹೇಗೆ ಈ ರೀತಿ ಆಲೋಚನೆ ಮಾಡಿ ಇಷ್ಟು ದೊಡ್ಡ ಆಪಾದನೆ ನನ್ನ ಮೇಲೆ ಹಾಕ್ತೀರಾ? ನೀವು ವಯಸ್ಸಲ್ಲಿ ಮಾತ್ರ ದೊಡ್ಡವರು, ಆದರೆ ನನಗೆ ಈಗ ಅನಿಸುತ್ತಿದೆ ನೀವು ಮನಸ್ಸಿನಿಂದ ತುಂಬಾ ಚಿಕ್ಕವರಾದಿರಿ ಅತ್ತೆ ಎಂದವಳು ಪರಿಮಳ ಕಡೆ ತಿರುಗಿ, ತುಂಬಾ ದಿನದಿಂದ ನನ್ನನ್ನ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಕಾಯ್ತಾ ಇದೀಯಾ ಅಂತ ಗೊತ್ತು, ಆದರೆ ಈಗಲೇ ಗೊತ್ತಾಗಿದ್ದು ನಿಮ್ಮ ಅಮ್ಮ ಸಹ ನನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂತ ಅನ್ಕೋತಿದ್ದಾರೆ. ಜಾಸ್ತಿ ಯೋಚನೆ ಮಾಡಬೇಡ. ಪವನ್ ಈ ಪ್ರಪಂಚ ಬಿಟ್ಟು ಹೋದಾಗಲೇ ನಾನು ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ಆದರೆ ನನ್ನ ಮಗು ಆದರೂ ನಾನು ಬದುಕೋಕೆ ಕಾರಣ ಆಗುತ್ತೆ ಅಂತ ಇದ್ದೆ. ಅದೇ ನನ್ನ ಪ್ರಪಂಚ ಆಗುತ್ತೆ ಅಂತ ಬದುಕಿದ್ದೆ. ಆದರೆ ಆ ಮಗುಗೂ ನನ್ನ ಮಡಿಲು ಸೇರೋಕೆ ಇಷ್ಟ ಇರಲಿಲ್ಲ. ಅದಕ್ಕೆ ಅದು ಸಹ ನನ್ನ ಬಿಟ್ಟು ಹೋಯಿತು. ಆದರೆ ಈಗ ಈ ಪ್ರಪಂಚದ ಮೇಲೆ ನಾನ್ ಬದುಕೋಕೆ ಯಾವ ಕಾರಣ ಸಹ ಇಲ್ಲ ಎಂದವಳು ಪ್ರಮೋದ್ ಹತ್ತಿರ ಕ್ಷಮೆ ಕೇಳಿ ಅಲ್ಲಿ ಒಂದು ಕ್ಷಣ ಸಹ ನಿಲ್ಲದೆ ಮನೆಯಿಂದ ಹೊರಗೆ ಹೊರಟು ಹೋಗಿದ್ದಳು. ಮನೆಯಿಂದ ಹೊರಬಂದವಳು ಅದು ಎಷ್ಟು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳೋ. ಆದರೆ ಅವಳ ಕಣ್ಣೀರು ಒರೆಸಲು ಯಾವ ಕೈ ಮುಂದೆ ಬರಲಿಲ್ಲ.
ಮನೆಯಿಂದ ಹೊರಟವಳು ನಿರ್ಭಾವುಕಳಾಗಿ ಹೋಗಿದ್ದು ರೈಲು ಟ್ರ್ಯಾಕ್ ಬಳಿ. ಇನ್ನು ಅವಳ ಜೀವ ಮತ್ತು ಜೀವನ ಮೇಲೆ ಯಾವುದೇ ಆಸೆ ಆಗಲಿ ಕನಸಾಗಲಿ ಇರಲಿಲ್ಲ. ಒಂದಷ್ಟು ದೂರದಲ್ಲಿ ರೈಲ್ ಸಹ ಬರುತ್ತಿತ್ತು. ಇನ್ನು ತನ್ನ ಜೀವನ ಮುಗಿಯಿತು ಎಂದು ತಿಳಿದು ಕಣ್ಣು ಮುಚ್ಚಿ ನಿಂತಿದ್ದಳು. ಆ ಕ್ಷಣಕ್ಕೆ ಯಾವುದೋ ಮಗು ಅಳು ಶಬ್ದ ಕೇಳಿ ಕಣ್ಣು ತೆರೆದು ಅಕ್ಕಪಕ್ಕ ನೋಡಿದಳು. ರೈಲ್ವೆ ಹಳಿಗಿಂತ ಸ್ವಲ್ಪ ದೂರದಲ್ಲಿ ಪುಟ್ಟ ಕಂದನನ್ನು ಒಂದು ಬಟ್ಟೆಯಲ್ಲಿ ಸುತ್ತಿ ಅಲ್ಲಿ ಬಿಟ್ಟು ಹೋಗಿದ್ದರು. ಮಗು ಅಳುವಿನ ಶಬ್ದ ಕೇಳಿದ್ದೆ ಕಣ್ಣು ಮುಚ್ಚಿದ ತನುಜ ಕಳೆದುಕೊಂಡ ಅವಳ ಮಗು ನೆನಪಾಗಿದ್ದೆ ಕಣ್ಣು ಬಿಟ್ಟು ಆ ಮಗುವಿನ ಹತ್ತಿರ ಬಂದಿದ್ದಳು. ಆ ಪುಟ್ಟ ಕಂದನನ್ನು ಕೈಗೆ ತೆಗೆದುಕೊಂಡವಳು ಸುತ್ತಮುತ್ತ ನೋಡಿದರೆ ಯಾರೂ ಇರಲಿಲ್ಲ. ಅಕ್ಕಪಕ್ಕ ಯಾರಾದರೂ ಕೆಲಸಕ್ಕೆ ಬಂದವರೋ ಯಾರಾದರೂ ಇರುವರ ಎಂದು ಹುಡುಕಿ ನೋಡಿದರೆ ಯಾರ ಸುಳಿವೂ ಸಿಗಲಿಲ್ಲ. ಕನಿಷ್ಠ ಎಂದರೆ ಒಂದು ತಿಂಗಳ ಮಗು ಅದು ಅಷ್ಟೇ. ನನಗೆ ಈ ಪ್ರಪಂಚದ ಮೇಲೆ ಬದುಕೋ ಋಣ ಇವತ್ ಮುಗೀತು ಅಂತ ಅಂದ್ಕೊಂಡೆ ಕಣೋ ಪುಟ್ಟ. ನನಗೆ ಅಂತ ಬದುಕೋಕೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹಾಗಂತ ಬದುಕೋಕೂ ಆಸೆ ಇಲ್ಲ. ಸ್ವಾರ್ಥದ ಪ್ರಪಂಚ ಇದು. ನನಗೆ ನನ್ನನ್ನು ನೋಡಿಕೊಳ್ಳೋಕೆ ಆಗಲ್ಲ. ಈಗ ಈ ಮಗು ಎಂದು ಯೋಚಿಸಿದಳು. ಅಲ್ಲೇ ಬಿಟ್ಟು ಹೋಗಲು ಅವಳ ಮನ ಒಪ್ಪಲಿಲ್ಲ. ಹೋಗಲಿ, ಯಾವುದಾದರೂ ಅನಾಥಾಶ್ರಮಕ್ಕೆ ಕೊಡೋಣ ಎಂದುಕೊಂಡಳು. ತದನಂತರ ಯಾವ ರೀತಿ ಅವಳ ಮನ ಬದಲಾಯಿತೋ ತಿಳಿಯದು. ನಾನು, ನನ್ನ ಪವನ್, ನನ್ನ ಮಗು ಇದ್ದಿದ್ದರೆ ಇವತ್ತು ಒಂದು ಪುಟ್ಟ ಮತ್ತು ಸಂತೋಷದ ಕುಟುಂಬ ಇರುತ್ತಿತ್ತು. ಆದರೆ ಆ ದೇವರಿಗೆ ನನ್ನ ಮೇಲೆ ಕರುಣೆನೇ ಇಲ್ಲ. ನನ್ನ ಪವನ್ನನ್ನು ನನ್ನಿಂದ ದೂರ ಮಾಡಿ ನಾನು ಬದುಕೋಕೆ ಕಾರಣ ಇಲ್ಲದೆ ಮಾಡಿದ ಅಂತ ತಿಳಿದಿದ್ದೆ. ಆದರೆ ಈಗ ನಿನ್ನನ್ನು ಜೋಪಾನ ಮಾಡೋಕೆ ಅಂತಾನೆ ನನ್ನ ಉಳಿಸಿದ ಅನಿಸುತ್ತೆ ಕಂದ ಎಂದುಕೊಂಡವಳು ಮಗು ಜೊತೆ ಬೇರೆ ಊರಿನ ಕಡೆ ಹೆಜ್ಜೆ ಹಾಕಿದ್ದಳು. ಅವಳು ಉಳಿಯಲು ಒಂದು ಮನೆಯ ಅವಶ್ಯಕತೆ ಇತ್ತು. ಮನೆ ಬಾಡಿಗೆ ಪಡೆಯಲು ಆಲೋಚನೆ ಮಾಡಿ ಅದಕ್ಕೆ ಬಾಡಿಗೆ ಕಟ್ಟಲು ಪವನ್ ತನ್ನ ಮೊದಲ ಸಂಬಳದಲ್ಲೇ ತನುಜಾಗೆ ಕೊಡಿಸಿದ್ದ ಚಿನ್ನದ ಚೈನ್ ಮಾರಿ ಒಂದು ಮನೆ ಬಾಡಿಗೆ ಪಡೆಯುತ್ತಾಳೆ. ಆ ಬಾಡಿಗೆ ಮನೆ ಓನರ್ ಒಂದು ಅಜ್ಜ ಮತ್ತು ಅಜ್ಜಿ. ಅವರ ಮಕ್ಕಳು ಓದಿ ಫಾರಿನ್ನಲ್ಲಿ ಸೆಟಲ್ ಆದ ಕಾರಣ ಆ ಇಬ್ಬರು ದಂಪತಿಗಳು ಮಾತ್ರ ಆ ಮನೆಯಲ್ಲಿ ಇದ್ದರು. ತನುಜ ಬಳಲಿದ ಮುಖ ಮತ್ತು ಆ ಪುಟ್ಟ ಮಗುವನ್ನು ನೋಡಿ ಮನೆ ಬಾಡಿಗೆಗೆ ನೀಡಿದ್ದರು. ಅವಳ ಮುಂದಿನ ಜೀವನ ನಡೆಸಲು ಅವಳು ಕೆಲಸ ಮಾಡುವ ಅಗತ್ಯ ತುಂಬಾ ಇತ್ತು. ಆದರೆ ಮಗುವನ್ನು ಬಿಟ್ಟು ತಿಳಿಯಲಿಲ್ಲ ಅವಳಿಗೆ ಹೇಗೆ ಎಂದು. ನಂತರ ಅವಳ ಬಳಿ ಇದ್ದ ಅಲ್ಪ ಸ್ವಲ್ಪ ಹಣದಲ್ಲಿ ಮನೆ ತೂಗಿಸಿದ್ದಳು. ಮೊದಲ ದಿನದಿಂದಲೇ ವಯಸ್ಸಾದ ದಂಪತಿಗಳು ತನುಜಾಳ ಸಹಾಯಕ್ಕೆ ನಿಂತರು. ಯಾಕೋ ತನುಜಾಳನ್ನು ನೋಡಿದರೆ ತುಂಬಾ ಕಷ್ಟ ಅನುಭವಿಸಿದ ರೀತಿ ಕಾಣುತ್ತಲೇ ಸಾಲದ್ದಕ್ಕೆ ಅವರೂ ಸಹ ಒಂಟಿಯಾಗಿ ಇದ್ದ ಕಾರಣ ಮಗುವನ್ನು ಮೊದಲ ದಿನದಿಂದಲೇ ತುಂಬಾ ಹಚ್ಚಿಕೊಂಡಿದ್ದರು. ತನುಜ ತನ್ನ ಜೀವನದ ಆಗುಹೋಗುಗಳನ್ನು ಹಂಚಿಕೊಂಡಿದ್ದಳು. ನಂತರ ತಾನು ಮುಂದೆ ಕೆಲಸಕ್ಕೆ ಹೋಗುವ ಬಗ್ಗೆ ಹೇಳಿ ಮಗುವನ್ನು ನೋಡಿಕೊಳ್ಳುವುದರ ಬಗ್ಗೆ ಕೇಳಿದಾಗ ಅವರು ನಿಶ್ಚಿಂತೆಯಿಂದ ಹೋಗಿ ಬಾ ಎಂದು ಹೇಳಿ ಮಗುವನ್ನು ನೋಡಿಕೊಳ್ಳುವ ಹೊಣೆ ಹೊತ್ತರು. ನಂತರ ಹತ್ತಿರದ ಶಾಲೆಯಲ್ಲಿ ಆ ದಂಪತಿಗಳ ಸಹಾಯದಿಂದ ಒಂದು ಶಿಕ್ಷಕಿಯ ಕೆಲಸ ಸಹ ಸಿಕ್ಕಿತ್ತು. ನಂತರ ಬೆಳಗ್ಗೆ ಮಗುವಿನ ಸ್ನಾನ, ಊಟ, ಅವನ ಕೆಲಸ ಮುಗಿಸಿ ಮಗುವನ್ನು ಆ ದಂಪತಿಗಳ ಹತ್ತಿರ ಬಿಟ್ಟು ಕೆಲಸಕ್ಕೆ ಹೋಗುತ್ತಿದ್ದಳು. ಮತ್ತೆ ಮಧ್ಯಾಹ್ನ ಬಂದು ಅವನನ್ನು ನೋಡಿ ಹೋದರೆ ಮತ್ತೆ ಸಂಜೆ ಬಂದು ಮೂರು ಜನನ್ನು ಸೇರಿಕೊಳ್ಳುತ್ತಿದ್ದಳು. ಇದೇ ರೀತಿ 4 ವರ್ಷ ಕಳೆದು ಹೋಗಿತ್ತು. ಆ ಪುಟ್ಟ ಕಂದನಿಗೆ ಯುವರಾಜ್ ಎಂದು ಹೆಸರು ಇಟ್ಟಿದ್ದಳು. ಆ ವಯಸ್ಸಾದ ದಂಪತಿಗಳನ್ನು ಯುವ ಅಜ್ಜಿ ತಾತ ಎಂದು ಕರೆಯುತ್ತಿದ್ದ. ಆ ಪುಟ್ಟ ಯುವ ತನ್ನ ತೊದಲು ನುಡಿಯಲ್ಲಿ ಮಾತನಾಡುತ್ತಿದ್ದರೆ ಕೇಳಲು ಏನೋ ಸಂತೋಷ, ಅರಿಯದ ಆನಂದ. ಪುಟ್ಟ ಯುವ ಎರಡೂ ಮನೆ ತುಂಬ ತುಂಟ ಕೃಷ್ಣನ ಹಾಗೆ ಓಡಾಡುತ್ತಿದ್ದ. ಎರಡೂ ಮನೆ ದೀಪವಾಗಿದ್ದ. ಇಷ್ಟೆಲ್ಲ ನೆನೆದ ತನುಜಾಳ ಮುಖ ಮೇಲೆ ಒಂದು ವ್ಯಂಗ್ಯದ ನಗು ಮೂಡಿತ್ತು. ತನ್ನವರು ನನ್ನವರು ಎಂದು ಎಲ್ಲ ಇದ್ದರೂ ಯಾರೂ ನನ್ನ ಕಷ್ಟಕಾಲಕ್ಕೆ ಬರಲಿಲ್ಲ. ಆದರೆ ಈ ವಯಸ್ಸಾದ ದಂಪತಿಗಳು ಯಾರೋ ಏನೋ, ಆದರೆ ನನ್ನ ಕಷ್ಟಕಾಲಕ್ಕೆ ಬಂದರು ಎಂದುಕೊಂಡಳು. ಪವನ್, ನೀನು ದೈಹಿಕವಾಗಿ ನನ್ನ ಜೊತೆ ಇರದೇ ಇರಬಹುದು, ಆದರೆ ನೀನು ನನ್ನ ಜೊತೆ ಮಾನಸಿಕವಾಗಿ ಯಾವಾಗಲೂ ಇರುತ್ತೀಯಾ ಅಂತ ತಿಳಿದು ಬದುಕುತ್ತಿದ್ದೇನೆ. ಲವ್ you Pavan ಎಂದುಕೊಂಡಳು. ಆಕಾಶ ದಿಟ್ಟಿಸುತ್ತಾ ಮನೆ ಮುಂದೆ ನಿಂತು ತನ್ನ ಜೀವನವನ್ನು ಮೆಲುಕು ಹಾಕಿದವಳ ಮುಖದ ಮೇಲೆ ಒಂದು ಕುಹಕ ನಗು ಮೂಡಿತ್ತು. 24 ವರ್ಷದೊಳಗೆ ನನ್ನ ಜೀವನದಲ್ಲಿ ಎಷ್ಟು ತಿರುವುಗಳನ್ನು ನೋಡಿಸಿದ ಆ ಬ್ರಹ್ಮ ಎಂದುಕೊಂಡು ತನ್ನದೇ ಲೋಕದಲ್ಲಿ ಮುಳುಗಿದ್ದ ತನುಜಾಳನ್ನು ಎಚ್ಚರಿಸಿದ್ದು. ಕೆಳಗೆ ಚೆನ್ನಾಗಿ ಆಟ ಆಡಿ ಬಂದ ಪುಟ್ಟ ಯುವನ ಧ್ವನಿ. ಅಮ್ಮ ಎಂದು ಓಡಿ ಬಂದವನು ತನುಜಾಳ ಕೊರಳನ್ನು ಅಪ್ಪಿದ್ದ. ತನುಜ, ಏನು ನನ್ನ ರಾಜ್, ಅಜ್ಜಿ ಅಜ್ಜನ ಚೆನ್ನಾಗಿ ಆಡಿಸಿ ಬಂದಂತೆ ಕಾಣುತ್ತಿದೆ, ಹಾಲು ಕುಡಿತೀಯ ರಾಜ್ ಎಂದರೆ ಪುಟ್ಟರಾಜ್, ಮಮ್ಮ ನನಗೆ ದೂದು ಬೇಡ, ನನಗೆ ಆಲಿಶ್ ಬೇಕು ಎಂದು ತನ್ನ ತೊದಲು ನುಡಿಯಲ್ಲಿ ನುಡಿದು ತನ್ನ ಅಮ್ಮನ ಕೆನ್ನೆಗೆ ಮುತ್ತಿಟ್ಟರೆ ಸರಿ ಬಾ ಕಂದ ಎಂದವಳು ಪುಟ್ಟ ಕಂದನನ್ನು ಎತ್ತಿ ಸೊಂಟದ ಮೇಲೆ ಕೂರಿಸಿಕೊಂಡು ಅಡುಗೆ ಮನೆ ಕಡೆ ಹೊರಟಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.